ಈ ಹಿಂದೆ ಅದೆಷ್ಟೋ ಪ್ರಾಣಿಗಳು, ಪಕ್ಷಿಗಳು ಅಲ್ಲದೆ ದೈತ್ಯ ಜೀವಿಗಳು ಅಳಿದು ಹೋಗಿವೆ. ಇತ್ತೀಚೆಗೆ ಗುಲಾಬಿ ತಲೆಯ ಬಾತುಕೋಳಿಯ ಬಗ್ಗೆ ಮತ್ತು ಡೈನೋಸಾರ್ಗಳ ಬಗ್ಗೆ ವಿಡಿಯೋ ನೋಡಿರ್ತೀರ. ಈಗ ಅದೇ ರೀತಿ ಅಳಿದು ಹೋದ ಸಾಲಿಗೆ ಸೇರುವಂತಹ ಮತ್ತೊಂದು ದೈತ್ಯ ಜೀವಿಯ ಬಗ್ಗೆ ಹೇಳ್ತಾ ಇದ್ದೀವಿ. ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಈ ಚಿತ್ರದಲ್ಲಿ ಕಾಣುತ್ತಿರುವ ಪ್ರಾಣಿಯನ್ನ ನೀವು ಮೂವಿಯಲ್ಲಿ ನೋಡಿರಬಹುದು, ಆದರೆ ನಿಜವಾಗಿ ನೋಡಲು ಸಾಧ್ಯವಿಲ್ಲ. ಇದನ್ನ mammoth ಅಂತ ಕರೀತಾರೆ. ಕನ್ನಡದಲ್ಲಿ ಉಣ್ಣೆಯ ಮಹಾಗಜ ಎನ್ನಲಾಗುತ್ತದೆ. ಇದೊಂದು ದೈತ್ಯ ಆನೆಯಂತಹ ಜೀವಿಯಾಗಿದ್ದು ಇದರ ವೈಜ್ಞಾನಿಕ ಹೆಸರು Mammuthus primigenius. ಸೈಬೀರಿಯಾದ ಟಂಡ್ರಾ ಪ್ರದೇಶದ ಹಿಮದಲ್ಲಿ ಹೂತು ಹೋಗಿರುವ ಆನೆಯ ಹೆಸರು. ಇದು ಹಿಂಡಲ್ಲಿ ಹೂತು ಹೋಗಿರುವುದರಿಂದಾಗಿ ಅದರ ಸಂಪೂರ್ಣ ಮೃತದೇಹವು ಇಂದಿಗೂ ಸುರಕ್ಷಿತವಾಗಿ ಕಂಡುಬಂದಿದೆ. ಇಲ್ಲಿ mammoth ಅಂದ್ರೆ ನೆಲದ ಕೆಳಗೆ ವಾಸಿಸುವ ಪ್ರಾಣಿ ಎಂದರ್ಥ. ಈ ಆನೆಯ ದೇಹವು ಯಾವಾಗಲೂ ಹೆಪ್ಪುಗಟ್ಟಿದ ಮಂಜುಗಡ್ಡೆಯ ಮಣ್ಣಿನ ಅಡಿಯಲ್ಲಿ ಕಂಡು ಬಂದಿರುವುದರಿಂದ ಅಲ್ಲಿನ ಜನರು ಮಹಾಗಜವನ್ನ ಒಂದು ರೀತಿಯ ದೊಡ್ಡ ಮೋಲ್ ಇಲಿ ಎಂದು ನಂಬಿದ್ದರು. ಫ್ರಾನ್ಸ್ನ ಗುಹೆಗಳಲ್ಲಿ ಪ್ಯಾಲಿಯೋಲಿಥಿಕ್ ಬೇಟೆಗಾರ ಸಂಗ್ರಾಹಕರು ತಿಳಿಸಲಾದ ಮೇಲೆ ಆನೆಯ ಅನೇಕ ರೇಖಾಚಿತ್ರಗಳನ್ನು ನೀಡಿದರು. ಹಾಗಾಗಿ ಈ ಪ್ರಾಣಿ ಮೊದಲು ಯುರೋಪ್ನಲ್ಲಿ ಕಂಡುಬಂದಿದೆ ಎಂದು ಸ್ಪಷ್ಟಪಡಿಸುತ್ತದೆ. ಇಂದಿನ ಆನೆಗಳಿಗಿಂತ ವಿಭಿನ್ನವಾಗಿದ್ದು ಈ ಮಹಾಗಜಗಳು ಇದರ ದೇಹವು ಕಂದು ಮತ್ತು ಉದ್ದವಾದ ಕೂದಲಿನಿಂದ ಮುಚ್ಚಲ್ಪಟ್ಟಿದೆ. ತಲೆಬುರುಡೆ ಚಿಕ್ಕದಾಗಿದ್ದು ಎತ್ತರವಾಗಿತ್ತು, ಕಿವಿಗಳು ಚಿಕ್ಕದಾಗಿದ್ದವು. ಅಲ್ಲದೆ ಬೃಹದ್ಗಜದ ದಂತಗಳು ಬಹಳ ಉದ್ದವಾಗಿದ್ದವು, ಅಂದರೆ ಸುಮಾರು ಹದಿನಾಲ್ಕು ಅಡಿಗಳವರೆಗೆ. ಸತ್ಯವೇನೆಂದರೆ ಹಿಮದಲ್ಲಿ ಹೂತು ಹೋದ ಕಾರಣ ಬೃಹದ್ಗಜಗಳ ಸಂಪೂರ್ಣ ದೇಹವು ಎಷ್ಟು ಉತ್ತಮ ಸ್ಥಿತಿಯಲ್ಲಿ ಸಂರಕ್ಷಿಸಲ್ಪಟ್ಟಿತ್ತು ಎಂದರೆ ಅವುಗಳ ಮಾಂಸವು ಖಾದ್ಯವಾಗಿ ಕಂಡುಬಂದಿದ್ದು, ಅವುಗಳ ಬಾಯಿ ಮತ್ತು ಹೊಟ್ಟೆಯಲ್ಲಿದ್ದ ಆಹಾರವು ಕೂಡ ಕಂಡುಬಂದಿದೆ. ಹಾಗಾದರೆ ಇಷ್ಟು ದೈತ್ಯ ಜೀವಿಗಳು ಹೇಗೆ ಅಳಿದು ಹೋದವು? ಇದರ ಹಿಂದೆ ಯಾವ ಕಾರಣವಿರಬಹುದು? ಬಹುಶಃ ಸಸ್ಯವರ್ಗದ ಕೊರತೆಯು ಆರ್ಕಿಟಿಕ್ ಮಹಾಗಜಗಳು ಸೇರಿದಂತೆ ಸಸ್ಯಾಹಾರಿ ಜಾತಿಗಳ ಸಾಮೂಹಿಕ ಅಳಿವಿಗೆ ಕಾರಣವಾಗಿರಬಹುದು ಎಂದು ಪರಿಸರ ಡಿಎನ್ಎ ಮತ್ತು ಹವಾಮಾನ ಬದಲಾವಣೆ ನೀಡಿರುವಂತಹ ದತ್ತಾಂಶ ಹೇಳುತ್ತೆ. ಕೊಲಂಬಿಯನ್ ಬೃಹದ್ಗಜಗಳು ಸುಮಾರು ಹತ್ತು ಟನ್ ತೂಕವಿದ್ರೆ ಉಣ್ಣೆಯ ಬೃಹದ್ಗಜಗಳು ಸುಮಾರು ನಾಲ್ಕರಿಂದ ಆರು ಟನ್ ತೂಕವಿರುತ್ತವೆ. ಈ ಬೃಹದ್ಗಜಗಳು ಪ್ಲೆಸ್ಟೋಸಿನ್ ಯುಗದಲ್ಲಿ ವಾಸ ಮಾಡ್ತಾ ಇದ್ವು. ಸುಮಾರು ಎರಡು ಪಾಯಿಂಟ್ ಆರು ದಶಲಕ್ಷದಿಂದ ಹನ್ನೊಂದು ಸಾವಿರದ ಐದುನೂರು ವರ್ಷಗಳ ಹಿಂದೆ ವಾಸ ಮಾಡ್ತಾ ಇದ್ವು. ಆದರೆ ಎಲ್ಲ ಪ್ರಭೇದಗಳು ಈಗ ನಾಶವಾಗಿ ಹೋಗಿವೆ ಎನ್ನುವುದು ಸತ್ಯದ ಸಂಗತಿ. ಇದಾಗಿತ್ತು ಭೂಮಿಯ ಮೇಲೆ ಅಳಿದು ಹೋದ ಬೃಹದ್ಗಜದ ಚಿಕ್ಕ ಪರಿಚಯ. ಇದು ನಮ್ಮ ಮಾಹಿತಿ, ನಿಮ್ಮ ಯಶಸ್ಸು. ಕಲಿಯ ಹಾದಿಯಲ್ಲಿ, ಕಲಿಯ ಜೊತೆಯಲ್ಲಿ.